ಭಗವದ್ಗೀತಾ ಮಾನವ ಜೀವನಕ್ಕೆ ಮಾರ್ಗಸೂಚಿ. ಮಾನವ ತನ್ನ ಮನಸ್ಸಿನಲ್ಲಾಗುವಂತಹ ಸುಖ, ದುಃಖ, ಬೇಸರ, ಆತಂಕ, ಖಿನ್ನತೆ ಇಂತಹ ವಿವಿಧ ಭಾವನೆಗಳ ಬಗ್ಗೆ ಭಗವಂತ ಭಗವದ್ಗೀತಾ ಅಧ್ಯಾಯ 2 ಶ್ಲೋಕ 14ರಲ್ಲಿ ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಪಾಯಿನೋ ನಿತ್ಯ ಸ್ಥಾಂಸ್ಥಿತಿ ತಿಕ್ಷಸ್ವ ಭಾರತ ಅಂತ ಹೇಳಿದ್ದಾರೆ. ಅಂದರೆ ಮಾನವನ ಮನಸ್ಸಿನ ಭಾವನೆಗಳು ನೈಸರ್ಗಿಕವಾಗಿ ಹವಾಮಾನದಲ್ಲಾಗುವ ಬದಲಾವಣೆಯಂತೆ. ಅಂದರೆ ನಾವು ನೈಸರ್ಗಿಕವಾಗಿ ಚಳಿಗಾಲ, ಮಳೆಗಾಲ, ಹಾಗೆಯೇ ಬೇಸಿಗೆ ಕಾಲವನ್ನು ಹೇಗೆ ನೋಡ್ತೀವಿ, ಅದೇ ರೀತಿ ನಮ್ಮ ಮನಸ್ಸು ಸಹ ಹಲವೊಮ್ಮೆ ಬರುವಂತಹ ಮನಸ್ಸಿನಲ್ಲಿರುವ ಭಾವನೆಗಳು ನೋವಾಗಿ, ಸಂತೋಷವಾಗಿ, ದುಃಖವಾಗಿ, ಆತಂಕವಾಗಿ ಬದಲಾಗುತ್ತೆ. ಆದರೆ ಇದು ಕ್ಷಣಿಕ ಕಾಲ ಅಷ್ಟೇ, ಶಾಶ್ವತವಾಗಿ ಇರೋದಿಲ್ಲ ಅನ್ನುವಂಥದ್ದನ್ನು ಭಗವಂತ ಭಗವದ್ಗೀತೆಯಲ್ಲಿ ಬಹಳ ಸುಂದರವಾಗಿ ವಿವರಿಸಿದ್ದಾರೆ. ಇದು ನಮ್ಮ ದೇಹದಲ್ಲಿರುವ ಇಂದ್ರಿಯಗಳಿಂದ ಆಗುವಂತಹ ವಿಷಯವಾಗಿದೆ. ಹಾಗೆಯೇ ಇದು ಎಲ್ಲ ಪರಿಸ್ಥಿತಿಯಲ್ಲಿಯೂ ಎಲ್ಲ ರೀತಿಯಾದಂತಹ ವಿಷಯಗಳಲ್ಲಿಯೂ ನಾವು ವಾಸ್ತವತೆಯನ್ನು ಅರಿತುಕೊಂಡು ಮುನ್ನಡೆಯಬೇಕು ಅಂತ ಭಗವಂತ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ.